Hi friends, good morning ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಈಗ ಎರಡನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡ್ರಿ. ಈಗ ಎಲ್ಲ ಸ್ನಾನ ಎಲ್ಲ ಆಯ್ತು ನೋಡ್ರಿ, ನನ್ನ ಮಗಳದು ನಂದು ಎಲ್ಲರದು. ಈಗ ಪೂಜೆ ಎಲ್ಲ ಮಾಡಿಬಿಟ್ಟು ನಾಷ್ಟ ಅದನ್ನು ಮಾ ರೆಡಿ ಮಾಡ್ಬೇಕು ನೋಡ್ರಿ. ಇಲ್ಲಿ ಮಲ್ಕೋತಾ ನೋಡ್ರಿ, ಈಗ ತೋರಿಸ್ತೀನಿ ನಿಂದ್ರಿ ನಿಮ್ಗೆ.
एकदम व्यवस्थित बसले सगळं.
ಚಹಾ ಅದನ್ನು ಮಾಡ್ಲತ್ತೀನಿ ನೋಡ್ರಿ ಫ್ರೆಂಡ್ಸ್. ಈಗ ಚಹಾ ಅದನ್ನು ಮಾಡಿ ಕುಡಿಬೇಕ್ರಿ, ಮತ್ತು ನಾಷ್ಟ ಅದನ್ನು ರೆಡಿ ಮಾಡ್ತೇನೆ. ಉಳ್ಳಾಗಡ್ಡಿ, ಶೇಂಗಾ, ಪುಟಾಣಿ, ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಿನಿ ನೋಡ್ರಿ. ಈಗ ಇದು ಪೋಹೆ ತೊಳೆದ್ಬಿಟ್ಟು ನಾನು ಫೋನೆ ಹೊಡಿತೀನಿ ನೋಡ್ರಿ. ಪೋಹೆ ರೆಡಿ ಆಗಿಬಿಟ್ಟು ನಾಷ್ಟ ಮಾಡ್ಬೇಕು ರೀ. ಇವಾಗ ನಾಷ್ಟ ರೆಡಿ ಐತೆ ನೋಡ್ರಿ ಫ್ರೆಂಡ್ಸ್. ಇವಾಗ ಈ ಕಡೆ ಪೂಜೆ ಕೂಡ ಮಾಡ್ಕೊಂಡೀನಿ ರೀ. ದೀಪ ಹಚ್ಚಿ ಧೂಪ ಎಲ್ಲ ಹಾಕಿ ರಂಗೋಲಿ ಹಾಕ್ತೀನಿ ನೋಡ್ರಿ. ಇವಾಗ ಅವ್ರಿಗೆ ನಾಷ್ಟ ಕೊಡ್ಬೇಕ್ರಿ ಇದಿಷ್ಟ ಆದ್ಮ್ಯಾಗ. ನೋಡ್ರಿ, ಕುಂಕುಮ ಅರ್ಶಿಣ ಎಲ್ಲ ಇದ್ರಿ ಗಡ್ಬದ್ನಾಗ. ಇದೆಲ್ಲ ತೆಗ್ದಿಟ್ಬೇಕ್ರಿ. ದೇವ್ರ ಪೂಜೆ ಮಾಡೀನಿ ನೋಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈ ರೀತಿ ರಂಗೋಲಿ ಹಾಕೀನಿ ರೀ. ಈಗ ಇವಾಗ ನಾಷ್ಟ ಕೊಡ್ಬೇಕ್ರಿ ಅವ್ರಿಗೆ. ನನ್ನ ಮಗಳು ಕೂಡ ಎದ್ದ ನೋಡ್ರಿ, ತೋರಿಸ್ತೀನಿ ರೀ ಆಕೆಗೂ.
ते तुझ्याकडं डाउनलोड करून ठेव.
ನಾಷ್ಟ ಮಾಡತ್ತಿದ್ದೇವೆ ನೋಡ್ರಿ ಫ್ರೆಂಡ್ಸ, ಬರ್ರಿ ನಾಷ್ಟ ಮಾಡಮಿ. ಎಲ್ಲಿ ನೋಡ್ರಿ ಇಬ್ಬರು ಸೇರಿ ಈಗ ಪೋಹೆ ಮಾಡೀನಿ ನೋಡ್ರಿ, ಸ್ಪೆಷಲ್ ಪೋಹೆ ಇವತ್ತು. ನನ್ನ ಮಗಳು ಮಲ್ಕೊಂಡಾಳ್ರಿ ಇಲ್ರಿ. ಕೃಷ್ಣಂದು ಕಾಸ್ಟ್ಯೂಮ್ ರೀ, ಡ್ರೆಸ್ಸು ಮತ್ತು ಇದು ತಲೆ ಮ್ಯಾಗ ಕಿರೀಟ ನನ್ನ ಮನೆಗೆ ಮಾಡೀನಿ ನೋಡ್ರಿ. ಇದೆಲ್ಲ ಎಲ್ಲ ಕಟ್ ಮಾಡಿಬಿಟ್ಟು ಎಲ್ಲ ಕುಂದನೆಲ್ಲ ಹಚ್ಚಿ ಎಷ್ಟು ಚೆನ್ನಾಗಿ ಆಗ್ಯದ ನೋಡ್ರಿ ಫ್ರೆಂಡ್ಸ್. ಮತ್ತು ಮೂರು ಪಂಕೆಲ್ಲ ಹಚ್ಚೀನಿ ರೀ. ಮತ್ತು ಬಾಸುರಿ ಕೂಡ ನಾನು ಮನೆಗೆ ಮಾಡೀನಿ ನೋಡ್ರಿ. ನನ್ನ ಮಗಳು ಫೋಟೋಶೂಟ್ ಮಾಡೀನಿ ರೀ. ಹೇಗೆ ಮಾಡೀನಿ ಅಂತ ನಾ ಹೇಳ್ತೀನಿ ರೀ ವಿಡಿಯೋ ಅಲ್ಲಿ ನೋಡಿ. ವಿಡಿಯೋ ಹೆಂಗೆ ಬಂದನ, ಫೋಟೋಶೂಟ್ ಹೆಂಗೆ ಆಗ್ಯದಂತ ಹೇಳ್ರಿ ನೀವು ಕಾಮೆಂಟ್ ಬಾಕ್ಸಲ್ಲಿ. ಇಲ್ಲಿ ಸಾರು ಇಟ್ಟೀನಿ ನೋಡ್ರಿ ಫ್ರೆಂಡ್ಸ್, ಅನ್ನ ಕಟ್ಟೀನಿ ರೀ. ಆಯ್ತು, ಈಗ ಚಪಾತಿ ಹಿಟ್ಟು ನಾದ್ಕೋಬೇಕು ಚಪಾತಿ ಮಾಡ್ಲಕ್ಕ. ಇಲ್ಲಿ ಚಪಾತಿ, ಅನ್ನ, ಪಲ್ಯ ಮತ್ತು ಹಾಲು ಅದ ನೋಡ್ರಿ ಜಗ್ಗಿನಾಗ, ಸಾರು ಮತ್ತು ಸಕ್ರೆ ಹೋಳ್ಗೆ ಮಾಡ್ಕೊಂಡಿನಿ ರೀ ಫ್ರೆಂಡ್ಸ್. ಊಟ ಮಾಡತ್ತಿದ್ದೇವೆ ನೋಡ್ರಿ. ನನ್ನ ವಿಡಿಯೋ ಹೆಂಗೈತೆ ಅಂತ ಹೇಳ್ರಿ. Thank you.